ವೀಕ್ಷಕರೇ, ಈಗ ಜಾತಕ ಫಲಗಳಲ್ಲಿ ಮುಖ್ಯವಾಗಿ ಬಳಸ್ತಕ್ಕಂತಹ ಸ್ವಕ್ಷೇತ್ರ ವಿಷಯವಾಗಿ ನಿಮ್ಗೆ ತಿಳಿಸ್ತೇನೆ. ನೋಡಿ, ಯಾವ ಗ್ರಹಕ್ಕೆ ಯಾವ ರಾಶಿ ಸ್ವಕ್ಷೇತ್ರ. ನೋಡಿ, ಮೇ ಕುಜನಿಗೆ ಮೇಷರಾಶಿ ಸ್ವಕ್ಷೇತ್ರ ಆಗಿರ್ತದೆ. ಅದೇ ರೀತಿಯಲ್ಲಿ ಶುಕ್ರನಿಗೆ ವೃಷಭ ರಾಶಿ ಕ್ಷ ಸ್ವಕ್ಷೇತ್ರವಾಗಿರ್ತದೆ. ಬುಧನಿಗೆ ಮಿಥುನ ರಾಶಿ ಸ್ವಕ್ಷೇತ್ರವಾಗಿರ್ತದೆ. ಚಂದ್ರನಿಗೆ ಕಟಕ ರಾಶಿ ಸ್ವಕ್ಷೇತ್ರವಾಗಿರ್ತದೆ. ರವಿಗೆ ಸಿಂಹರಾಶಿ ಸ್ವಕ್ಷೇತ್ರವಾಗಿರ್ತದೆ. ಬುಧನಿಗೆ ಕನ್ಯಾ ರಾಶಿ ಸ್ವಕ್ಷೇತ್ರವಾಗಿರ್ತದೆ. ಶುಕ್ರನಿಗೆ ತುಲಾ ರಾಶಿ ಸ್ವಕ್ಷೇತ್ರವಾಗಿರ್ತದೆ. ಅದೇ ರೀತಿಯಲ್ಲಿ ಕುಜನಿಗೆ ಮತ್ತೆ ವೃಶ್ಚಿಕ ರಾಶಿ ಕೂಡ ಸ್ವಕ್ಷೇತ್ರವಾಗಿರ್ತದೆ. ಈ ಗುರು ಅಂತಕ್ಕಂಥವನಿಗೆ ಧನುರ್ರಾಶಿ ಸ್ವಕ್ಷೇತ್ರವಾಗಿರ್ತದೆ. ಶನಿಗೆ ಎರಡು ಸ್ವಕ್ಷೇತ್ರಗಳಿವೆ, ಒಂದು ಮಕರ, ಇನ್ನೊಂದು ಕುಂಭ. ಎರಡು ಶನಿಗೆ ಸ್ವಕ್ಷೇತ್ರಗಳು. ಗುರುವಿಗೆ ಮೊದಲೇ ಹೇಳಿದಂಗೆ ಮೀನರಾಶಿನೂ ಸ್ವಕ್ಷೇತ್ರನೇ, ಧನುರ್ರಾಶಿನೂ ಸ್ವಕ್ಷೇತ್ರನೇ. ಕುಜನಿಗೆ ಮೇಷರಾಶಿನೂ ಸ್ವಕ್ಷೇತ್ರನೇ, ವೃಶ್ಚಿಕ ರಾಶಿನೂ ಸ್ವಕ್ಷೇತ್ರನೇ. ಶುಕ್ರನಿಗೆ ವೃಷಭ ತುಲಾಗಳು ಸ್ವಕ್ಷೇತ್ರಗಳಾಗಿರ್ತದೆ. ಆದ್ಮೇಲೆ ಮಿಥುನ ಕನ್ಯಾಗಳಿಗೆ ಕನ್ಯಾಗಳಲ್ಲಿ ಬುಧನ ಸ್ವಕ್ಷೇತ್ರ. ಬುಧನಿಗೆ ಎರಡು ಸ್ವಕ್ಷೇತ್ರಗಳು, ಕನ್ಯಾ ಮತ್ತು ಬುಧ. ಅದೇ ರೀತಿಯಲ್ಲಿ ಸೂರ್ಯನಿಗೆ ರವಿ ಅಂತಕ್ಕಂಥವನಿಗೆ ಸಿಂಹ ಸಿಂಹರಾಶಿ ಅಂತಕ್ಕಂಥದ್ದು ಸ್ವಕ್ಷೇತ್ರ ಆಗಿರ್ತದೆ. ಚಂದ್ರನಿಗೆ ಕಟಕ ರಾಶಿ ಅಂತಕ್ಕಂಥದ್ದು ಸ್ವಕ್ಷೇತ್ರವಾಗಿರ್ತದೆ. ಇದು ರಾ ಗ್ರಹಗಳಿಗೆ ಸ್ವಕ್ಷೇತ್ರವಾಗಿರ್ತಕ್ಕಂಥ ರಾಶಿಗಳ ವಿಚಾರ.